ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತ ಮತ್ತು ಗ್ರೀಸ್ ಎರಡೂ ದೇಶಗಳು ಪ್ರಾಚೀನ ಕಾಲದ ಸಾಂಸ್ಕೃತಿಕ ಕಲಿಕೆಗೆ ಸರಿಸಮಾನವಾಗಿದೆ, ಹಾಗೆ ಪೌರಾಣಿಕ ಕಥೆಗಳಲ್ಲಿ ಪರಿಪೂರ್ಣವಾಗಿದೆ. ಆದರೆ ಇಲ್ಲಿ ಒಂದು ಗಮನಾರ್ಹವಾದ ಸಂಗತಿ ಏನಂದ್ರೆ, ಎರಡು ಪೌರಾಣಿಕ ಕಥೆಗಳಲ್ಲಿ ಎಷ್ಟೆಲ್ಲ ಸಮಾನವಾದ ಅಂಶಗಳಿದೆ ಎಂಬುದು. ಇಂದಿನ ಈ ವಿಡಿಯೋದಲ್ಲಿ ಹಿಂದೂ ಮತ್ತು ಗ್ರೀಕ್ನ ದೇವತೆಗಳ ಇಂತಹ ಪ್ರಮುಖವಾದ ಹೋಲಿಕೆಗಳನ್ನ ತಿಳಿಯೋಣ ಬನ್ನಿ. ಇದರಿಂದ ನಮಗೆ ಎರಡೂ ಕಡೆ ಕ್ರಮವಾಗಿ ದೇವತೆಗಳ ಪ್ರಕಾರಗಳಲ್ಲಿ ಒಂದೇ ತೆರನಾದ ಅಂಶಗಳಿವೆ ಎಂಬುದು ಖಾತ್ರಿಯಾಗುತ್ತದೆ. ನಂಬರ್ 1, ಇಂದ್ರದೇವ ಹಾಗೂ ಜೀವ್ಸ್. ಗ್ರೀಕ್ ಪುರಾಣದಲ್ಲಿ ಜೀವ್ಸ್ನನ್ನ ಒಲಿಂಪಿಯನ್ ದೇವತೆಗಳ ರೂಲರ್ ಎಂದು ಕರೆಯುತ್ತಾರೆ. ಅಂದರೆ ಇವರೇ ಎಲ್ಲಾ ದೇವತೆಗಳಿಗಿಂತ ದೊಡ್ಡವರು. ಇವರನ್ನ ಸ್ಕೈ ಗಾಡ್ ಅಂತಲೂ ಕರೆಯಲಾಗುತ್ತದೆ. ಯಾಕಂದ್ರೆ ಇವರು ಆಕಾಶ ಮತ್ತು ಭೂಮಿಯ ಮೇಲಿನ ವಾತಾವರಣವನ್ನ, ಅಂದರೆ ಮಿಂಚು, ಗುಡುಗು, ಚಂಡಮಾರುತ, ಮಳೆ ಇತ್ಯಾದಿಗಳನ್ನ ಕಂಟ್ರೋಲ್ ಮಾಡಬಲ್ಲರು. ಇದೇ ರೀತಿ ಹಿಂದೂ ಧರ್ಮದಲ್ಲಿ ಇಂದ್ರದೇವನಿಗೆ ದೇವತೆಗಳ ರಾಜ ಎಂದು ಕರೆಯಲಾಗುತ್ತದೆ. ಇಂದ್ರನನ್ನ ಸ್ಕೈ ಗಾಡ್ ಅಂತಲೂ ಕರೀತಾರೆ. ಇಂದ್ರದೇವನ ಹಾಗೂ ಜೀವ್ಸ್ ಇಬ್ಬರ ಆಯುಧಗಳು ಸಹ ಒಂದೇ ತೆರನಾಗಿವೆ. ಜೀವ್ಸ್ನ ಹತ್ತಿರ ಥಂಡರ್ ಬೋಲ್ಟ್ ಹಾಗೂ ಇಂದ್ರದೇವನ ಹತ್ತಿರ ವಜ್ರಾಯುಧವಿದೆ. ವಜ್ರಾಯುಧವು ಇಂದ್ರ ಭಗವಾನ್ ಅವರ ದಿವ್ಯ ಆಯುಧವಾಗಿದೆ. ಅವರು ದೇವತೆಗಳ ಒಡೆಯ. ಅವರನ್ನ ಮಳೆಯ ದೇವರು ಅಂತಲೂ ಕರೀತಾರೆ. ಅಷ್ಟೇ ಅಲ್ಲ, ಇಂದ್ರಲೋಕದಲ್ಲಿ ನೆಲೆಸಿದ್ದಾರೆ. ಇದನ್ನ ಸ್ವರ್ಗಲೋಕ ಅಂತಲೂ ಕರೀತಾರೆ. ಹೀಗೆ ಇವರಿಬ್ಬರ ಎಲ್ಲಾ ವಿವರಗಳು ತುಂಬಾನೇ ಹೋಲುತ್ತವೆ. ಇವರಿಬ್ಬರದು ಪರ್ವತಗಳ ಮೇಲೆಯೇ ವಾಸ. ಇಂದ್ರದೇವನು ಮೇರು ಪರ್ವತದ ಮೇಲಿದ್ರೆ ಜೀವ್ಸ್ ಒಲಿಂಪಸ್ ಪರ್ವತದ ಮೇಲಿನ ವಾಸಿ. ಅಂದಹಾಗೆ ಹಿಂದೂ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಪ್ರಬಲ ಹಾಗೂ ಮಹತ್ವಪೂರ್ಣ ದೇವರುಗಳನ್ನಾಗಿ ಪೂಜಿಸ್ತಾರೆ. ಅದೇ ರೀತಿ ಗ್ರೀಕ್ನಲ್ಲಿ ಜಿಯೂಸ್, ಪೋಸೈಡನ್ ಮತ್ತು ಹೇಡಿಸ್ ಈ ಮೂವರು ಅಲ್ಲಿ ಪ್ರಮುಖ ಪಾತ್ರ ವಹಿಸುವ ಪ್ರಬಲವಾದ ದೇವರುಗಳು. ಆದರೆ ಎಲ್ಲಾ ದೇವರುಗಳ ಶಕ್ತಿಯು ಒಂದೇ ಸಮಾನವಾಗಿಲ್ಲ. ನಂಬರ್ 2, ಹೇಡಿಸ್ ಮತ್ತು ಯಮರಾಜ. ಇವರಿಬ್ಬರು ನರಕಾಧಿಪತಿಗಳು. ಹಾಗೆ ಇವರ ಕಾರ್ಯವೈಖರಿಗಳು ಒಂದೇ ತೆರನಾಗಿರುತ್ತದೆ. ಹೇಗೆ ಯಮರಾಜನು ವ್ಯಕ್ತಿಯ ಸಾವಿನ ನಂತರ ಅವರ ಪಾಪ ಕರ್ಮಗಳ ಆಧಾರದ ಮೇಲೆ ಅವರಿಗೆ ಶಿಕ್ಷೆ ವಿಧಿಸಿ ಅವರಿಗೆ ಮೋಕ್ಷ ತೋರಿಸುತ್ತಾರೋ, ಹಾಗೆ ಹೇಡಿಸ್ ಸಹ ಪುಣ್ಯವಂತರಿಗೆ ಸ್ವರ್ಗ, ಉಳಿದವರಿಗೆ ನರಕದ ಬಾಗಿಲು ತೋರಿಸುವ ಪರಿಪಾಲಕನಾಗಿ ಕಾರ್ಯನಿರ್ವಹಿಸುವ ನರಕಾಧಿಪತಿಯಾಗಿದ್ದಾನೆ. ಹೇಡಿಸ್ ಹತ್ರ ದೊಡ್ಡದಾದ 3 ತಲೆಯುಳ್ಳ ಶ್ವಾನ ಇದೆ. ನರಕದ ದ್ವಾರದ ಮುಂದೆಯೇ ಕಾದು ಕುಳಿತುಕೊಳ್ಳುವ ಅದು ಮೊನಚಾದ ಚಾಕುವಿನಂತಹ ಹಲ್ಲುಗಳನ್ನ ಹೊಂದಿರುತ್ತದೆ. ಇನ್ನು ಯಮರಾಜನ ವಾಹನವಾಗಿ ಮಹಿಷ ಇರುತ್ತದೆ. ಆದರೆ ಕೆಲವೊಂದು ಕಡೆ ಯಮರಾಜನಲ್ಲಿ 2 ದೊಡ್ಡ ಶ್ವಾನಗಳಿರುತ್ತವೆ. ಅವು ನರಕವನ್ನ ತಲುಪುವ ಜನರಿಗೆ ಎದುರಿನ ದ್ವಾರದಲ್ಲೇ ಸಿಗುತ್ತವೆ ಎಂದು ಹೇಳಲಾಗಿದೆ.
ನಂಬರ್ 3, ಸಪ್ತಋಷಿ ಮತ್ತು ಪ್ಲಿಯಾಡಿಸ್. ಗ್ರೀಕ್ ಧರ್ಮದಲ್ಲಿ 7 ಪ್ರಕಾಶಮಾನವಾದ ನಕ್ಷತ್ರಗಳಾಗಿರುವ ಪ್ಲಿಯಾಡಿಸ್ನ ಉಲ್ಲೇಖವಿದೆ ಮತ್ತು 7 ನಕ್ಷತ್ರ ಸಹೋದರಿಯರು ಸೂರ್ಯನನ್ನ ಸಹ ನಿಯಂತ್ರಿಸಬಲ್ಲವು ಎಂದು ಹೇಳಲಾಗುತ್ತದೆ. ಹಿಂದೂ ಪುರಾಣದ ವಿಷಯಕ್ಕೆ ಬಂದರೆ ಈ ಎರಡರ ನಡುವೆ ತುಂಬಾನೇ ಸಾಮ್ಯತೆ ಇದೆ. ವಿಭಿನ್ನ ನಾಗರಿಕತೆಗಳಲ್ಲಿ ಈ ಎರಡು ನಕ್ಷತ್ರಗಳು ಒಂದೇ ಎಂದು ಕೆಲವರು ನಂಬ್ತಾರೆ. ಹಿಂದೂ ಧರ್ಮದಲ್ಲಿ ಸಪ್ತ ಋಷಿ ಅಂದ್ರೆ 7 ಪ್ರಕಾಶಮಾನವಾದ ನಕ್ಷತ್ರಗಳು ಎಂದರ್ಥ. ಹೀಗೊಂದು ನಂಬಿಕೆ ಇದೆ. ಅದೇನಂದ್ರೆ ಈ 7 ನಕ್ಷತ್ರಗಳು ಸೂರ್ಯನನ್ನ ಕೂಡ ಕಂಟ್ರೋಲ್ ಮಾಡಬಲ್ಲವು. ಗ್ರೀಕ್ ಪುರಾಣದಲ್ಲಿ ಈ ಸಪ್ತ ಋಷಿಗಳ ಕುರಿತು ಹೇಳಲಾಗಿದೆ. ಅವುಗಳನ್ನ ಸೆವೆನ್ ಸಿಸ್ಟರ್ಸ್ ಎಂದು ಕರೆಯಲಾಗಿದೆ. ಸೆವೆನ್ ಸಿಸ್ಟರ್ಸ್ ಎಂಬ ಸಪ್ತರ್ಷಿಗಳು ಎಂದರೆ ನಕ್ಷತ್ರ ಪುಂಜಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತವೆ. ನಂಬರ್ 4, ನಾರದ ಮುನಿಗಳು ಹಾಗೂ ಹರ್ಮಿಸ್. ಇವರಿಬ್ಬರಲ್ಲಿ ಎಷ್ಟು ಸಮಾನ ಅಂಶಗಳಿವೆ ಎಂದರೆ ಎಲ್ಲರೂ ಈ ಎರಡು ದೇವರುಗಳನ್ನ ಒಂದೇ ಎಂದು ಭಾವಿಸ್ತಾರೆ. ಆದರೆ ಹಲವು ಪ್ರಕಾರಗಳಲ್ಲಿ ಅವರನ್ನ ಬೇರೆ ರೀತಿಯಿಂದ ಕರೀತಾರೆ ಅಷ್ಟೇ. ಹರ್ಮಿಸ್ನನ್ನ ಗಾಡ್ ಆಫ್ ಮೆಸೆಂಜರ್ ಎಂದು ಕರೆಯಲಾಗುತ್ತೆ ಹಾಗೂ ಅವರನ್ನ ಗಾಡ್ ಆಫ್ ಟ್ರಾವೆಲ್ ಮತ್ತು ಮಿಸ್ಚೀಪ್ಗಳೆಂದು ಸಹ ಕರೆಯಲಾಗುತ್ತೆ. ಇವರು ಬಹುಬೇಗ ತಾವು ಕ್ರಮಿಸಬೇಕಿರುವ ದೂರವನ್ನ ಕ್ರಮಿಸ್ತಾರೆ ಎಂದು ಅನೇಕ ಕಥೆಗಳಲ್ಲಿ ಉಲ್ಲೇಖಗೊಂಡಿದೆ. ಅದಲ್ಲದೆ ಇವರನ್ನ ಖಗೋಳಶಾಸ್ತ್ರ ಹಾಗೂ ಸಂಗೀತದೊಂದಿಗೆ ಸಹವರ್ತಿಸಲಾಗುತ್ತದೆ. ಒಂದು ಪ್ರಚಲಿತ ಕಥೆಯ ಆಧಾರದ ಮೇಲೆ ಹರ್ಮಿಸ್ ಲೈರ್ ಎಂಬ ಸಂಗೀತ ವಾದನವನ್ನ ಕಂಡುಹಿಡಿದಿದ್ದಾರೆ. ಇನ್ನು ನಾರದ ಮುನಿಗಳು ಒಬ್ಬ ಮೆಸೆಂಜರ್ ಆಗಿಯೇ ಕಾಣ್ತಾರೆ ಹಾಗೂ ಅವರಿಂದ ಯಾವುದೇ ಮಾತುಗಳು ಹೇಳದೆ ಉಳಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಎಂಬಂತೆ ಇರುತ್ತದೆ ಇವರ ವರ್ತನೆಗಳು. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸುದ್ದಿಗಳನ್ನ ಹೇಳುವುದೇ ಅಲ್ಲದೆ ದೇವಾನು ದೇವತೆಗಳಿಂದ ಒಳಿತಾಗುವ ಕೆಲಸಗಳನ್ನ ತಮ್ಮ ಕುಶಲ ಕಲೆಗಳಿಂದ ಮಾಡಿಸಿ ಬಿಡ್ತಾರೆ ನಮ್ಮ ನಾರದರು. ನಾವು ಅನೇಕ ಕಥೆಗಳಲ್ಲಿ ಕೇಳಿದ್ದೇವೆ, ಅವರು ಎಲ್ಲಾ ಕಥೆಗಳಲ್ಲಿನ ಪ್ರಮುಖ ಭೂಮಿಕೆಯಲ್ಲಿ ನಟಿಸುವಂತೆ ಕಾಣುತ್ತದೆ. ಹರ್ಮಿಸರ ರೀತಿ ನಾರದ ಮುನಿಗಳು ಸಹ ಬಹಳ ಬೇಗ ದೂರವನ್ನ ಅತಿ ಕಡಿಮೆ ಸಮಯದಲ್ಲಿ ಕ್ರಮಿಸುವ ಶಕ್ತಿ ಹೊಂದಿರ್ತಾರೆ. ನಾರದರು ತಮ್ಮ ಹಾಡುಗಳಿಂದಲೂ ಸಹ ಫೇಮಸ್. ಸದಾ ಹರಿನಾಮವನ್ನ ಜಪಿಸುವ ಅವರನ್ನ ಸಂಗೀತಕ್ಕೂ ಹೋಲಿಸಲಾಗಿದೆ. ಹಲವು ಕಥೆಗಳಲ್ಲಿ ನಾರದರೇ ವೀಣೆಯನ್ನ ಮೊದಲ ಬಾರಿಗೆ ಆವಿಷ್ಕಾರ ಮಾಡಿದ್ದಾರೆ ಎನ್ನುತ್ತದೆ ನಮ್ಮ ಹಿಂದೂ ಪುರಾಣ. ನಂಬರ್ 5, ಕ್ಯೂಪಿಡ್ ಮತ್ತು ಕಾಮದೇವ. ನಾವು ಸಾಮಾನ್ಯವಾಗಿ ಪ್ರೀತಿಯ ಸಂಕೇತವನ್ನ ತೋರಿಸುವ, ಎರಡು ಹೃದಯಗಳ ಬೆಸುಗೆಯನ್ನ ತೋರಿಸುವ ಈ ಬಾಣವನ್ನ ನೋಡಿಯೇ ಇದ್ದೀವಿ. ಶಾಸ್ತ್ರೀಯ ಪುರಾಣದ ಪ್ರಕಾರ ಕ್ಯೂಪಿಡ್ ಅನ್ನ god of designer, love, attraction ಮತ್ತು ಎಫೆಕ್ಷನ್ ಎಂದು ಬಿಂಬಿಸಿ ಹೇಳಲಾಗಿದೆ. ಅದೇ ರೀತಿ ಹಿಂದೂ ಧರ್ಮದಲ್ಲಿ ಕಾಮದೇವನನ್ನ ಗಾಡ್ ಆಫ್ ಡಿಸೈರ್ ಎಂದು ನಂಬಲಾಗಿದೆ. ಹಲವು ಕತೆಗಳಲ್ಲಿನ ಉಲ್ಲೇಖದಂತೆ ಈ ಎರಡೂ ದೇವರುಗಳು ಮನುಷ್ಯರ ಹೃದಯದಲ್ಲಿ ತಮ್ಮ ಬಾಣಗಳನ್ನ ಪ್ರಯೋಗಿಸಿ ಮನುಷ್ಯರಿಗೆ ಪರಸ್ಪರ ಪ್ರೀತಿ ಉಂಟಾಗುವಂತೆ ಮಾಡುತ್ತಾರೆ.
ನಂಬರ್ 6, ಅಪೋಲೋ, ಹೀಲಿಯಸ್ ಮತ್ತು ಸೂರ್ಯದೇವ. ಗ್ರೀಕ್ ಪುರಾಣದಲ್ಲಿ ಅಪೋಲೋ ದೇವರನ್ನ ಗಾಡ್ ಆಫ್ ಸನ್ ಎಂದು ಕರೆಯಲಾಗುತ್ತೆ. ಲೈಟ್, ಮ್ಯೂಸಿಕ್ ಮತ್ತು ಭವಿಷ್ಯವಾಣಿಯನ್ನ ಅನುಕ್ರಮವಾಗಿ ಇವರಿಗೆ ಹೋಲಿಸಲಾಗುತ್ತದೆ. ಗಾಡ್ ಆಫ್ ಸನ್ ಎಂಬ ಪುಸ್ತಕ ಮೊದಲು ಹೀಲಿಯಸ್ ಸಂಘಟಿತದಲ್ಲಿತ್ತು. ಬಹುತೇಕರು ಹೀಲಿಯಸ್ ಮತ್ತು ಅಪೋಲೋ ಎರಡು ದೇವರುಗಳನ್ನ ಒಂದೇ ಎನ್ನುತ್ತಾರೆ. ಮತ್ತೆ ಕೆಲವರು ಅವೆರಡು ಬೇರೆ ಬೇರೆ ದೇವರುಗಳು ಎನ್ನುತ್ತಾರೆ. ಯಾಕಂದ್ರೆ ಮೊದಲು ಹೀಲಿಯಸ್ ಒಂದು ಟೈಟನ್ ಆಗಿತ್ತು. ಒಲಿಂಪಿಯನ್ ದೇವರುಗಳ ಸಮ್ಮುಖದಲ್ಲಿ ಟೈಟನ್ ಅನ್ನ ಅಜೇಯನನ್ನಾಗಿಸಿ ಗಾಡ್ ಆಫ್ ಸನ್ ಎಂಬ ಪುಸ್ತಕವನ್ನ ಅಪೋಲೋ ದೇವರು ತನ್ನ ವಶ ಮಾಡಿಕೊಂಡಿತು. ಇವರಿಬ್ಬರನ್ನ ಹಾರುವ ಹೊನ್ನಿನ ಬಣ್ಣದ ಕುದುರೆಯೊಂದಿಗೆ ನೋಡುಗರು ಕಣ್ತುಂಬಿಕೊಳ್ಳುವಂತೆ ಚಿತ್ರಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಸೂರ್ಯದೇವನನ್ನ ಗಾಡ್ ಆಫ್ ಸನ್ ಎಂದಿದ್ದಾರೆ. ಸೂರ್ಯದೇವನನ್ನ ಆದಿತ್ಯ, ಭಾನು ಅಂತಲೂ ಕರೆಯಲಾಗುತ್ತೆ. ಇದು ಕೂಡ ಅಪೋಲೋ ಮತ್ತು ಹೀಲಿಯಸ್ನಂತೆಯೇ ಒಂದೇ ದೇವರ ಎರಡೆರಡು ಹೆಸರುಗಳಾಗಿವೆ ಅಷ್ಟೇ. ಸೂರ್ಯದೇವನು ಸಹ ಹಾರುವ ಹೊನ್ನಿನ ಅಶ್ವಗಳ ತೇರಿನಲ್ಲಿ ಚಲಿಸ್ತಾನೆ. ಆದರೆ ಸೂರ್ಯದೇವನನ್ನ ಅಪೋಲೋ ರೀತಿ ಸಂಗೀತ ಮತ್ತು ಭವಿಷ್ಯವಾಣಿಗಳ ಜೊತೆ ಹೋಲಿಸಲಾಗುವುದಿಲ್ಲ. ಅಪೋಲೋ ದೇವರ ಹೊರತು ಟೈಟನ್ ಅನ್ನ ಕೂಡ ಬಹುತೇಕ ಗಾಡ್ ಆಫ್ ಸನ್ ಎಂದು ಸೂರ್ಯದೇವನಿಗೆ ಹೋಲಿಸಲಾಗುತ್ತೆ. ನಂಬರ್ 7, ಅಥೇನಾ ಮತ್ತು ದೇವಿ ಸರಸ್ವತಿ. ಅಥೇನಾ ದೇವತೆಯನ್ನ ಗ್ರೀಕರು goddess of wisdom, skills, war ಮತ್ತು ಆರ್ಟ್ ಮುಂತಾದವುಗಳ ದೇವತೆ ಎಂದು ಹೋಲಿಸಲಾಗಿದೆ. ಹಾಗೆ ಹಿಂದೂ ಧರ್ಮದಲ್ಲಿ ದೇವಿ ಸರಸ್ವತಿಯನ್ನ ಜ್ಞಾನ, ಕಲಿಕೆ, ಸಂಗೀತ ಮತ್ತು ಕಲೆ ಇತ್ಯಾದಿಗಳೊಂದಿಗೆ ಸಾವರ್ತಿಸಿ ಹೋಲಿಸಲಾಗಿದೆ. ಎರಡು ದೇವತೆಗಳನ್ನ ನೋಡಿದರೆ ಭಕ್ತಿ ಪೂರ್ವಕವಾಗಿ ನಮಿಸುವಂತೆ ನೋಡುಗರಿಗೆ ದೃಶ್ಯ ಏರ್ಪಡುವಂತೆ ಅಥೀನಾ ದೇವತೆಯನ್ನ ಗೂಬೆಯ ಜೊತೆ ಮಂಗಳ ಪ್ರದಾಯಕಳು ಎಂದು ಬಿಂಬಿಸಿದ್ರೆ, ದೇವಿ ಸರಸ್ವತಿಯನ್ನ ಹಂಸದ ಮೇಲೆ ಕುಳಿತು ವೀಣಾವಾದನ ಮಾಡುವಂತೆ ಚಿತ್ರಿಸಲಾಗಿದೆ. ಈ ಎರಡು ದೇವತೆಗಳ ಜನನ ಬಹಳ ವಿಶೇಷ ರೀತಿಯಲ್ಲಿ ಆಗಿದೆ. ಅಥೇನಾಳ ಜನನ ಹೇಗಾಯಿತು ಅಂದರೆ, ಹರ್ಮಿಸ್ ಹೇಳಿದ ಹಾಗೆ ಹಫೀಸ್ ಎಂಬ ದೇವನು ರೂಸ್ನ ತಲೆಯನ್ನ ಸೀಳಿ ಅದರಿಂದ ಅಥೇನಾಳನ್ನ ಹೊರತೆಗೆದ. ಅದರಿಂದ ರೂಸ್ನ ತಲೆನೋವು ಕಡಿಮೆಯಾಯಿತು ಎಂದು ಗ್ರೀಕ್ ಪುಸ್ತಕಗಳಲ್ಲಿ ಉಲ್ಲೇಖವಿದೆ. ಹೀಗೆ ತಲೆಯಿಂದ ಜನ್ಮ ತಾಳಿದ ಅತಿಯಾಳನ್ನ ಗಾಡ್ ಆಫ್ ನಾಲೆಡ್ಜ್ ಮತ್ತು ವಿಸ್ಡಮ್ ಎಂದು ಹೇಳಲಾಗಿದೆ. ದೇವಿ ಸರಸ್ವತಿ ಬ್ರಹ್ಮದೇವನ ಬಾಯಿಯಿಂದ ಜನ್ಮ ತಾಳ್ತಾಳೆ. ಇನ್ನೊಂದು ಕಥೆಯು ಆಕೆಯು ಬ್ರಹ್ಮನ ವೀರ್ಯದಿಂದ ಜನಿಸಿದಳು ಎಂದು ಹೇಳುತ್ತದೆ. ಒಟ್ಟಿನಲ್ಲಿ ಸರಸ್ವತಿಯು ಬ್ರಹ್ಮನ ಮೂಲಕ ಜನಿಸಿದ ಕಾರಣಕ್ಕಾಗಿ ಆಕೆಯನ್ನ ಬ್ರಹ್ಮನ ಮಗಳು ಎಂದು ಕರೆಯಲಾಗುತ್ತೆ. ಸರಸ್ವತಿ ದೇವಿಯನ್ನ ಶ್ವೇತವರ್ಣದ ವಸ್ತ್ರ, ಕೈಯಲ್ಲಿ ಹೊತ್ತಿಗೆ ಹಾಗೂ ವೀಣೆ ಹಿಡಿದಿರುವಂತೆ ಬಿಂಬಿಸಲಾಗುತ್ತದೆ. ಹೀಗೆ ಸರಸ್ವತಿ ದೇವಿ ಮತ್ತು ಅಥೇನಾ ದೇವಿಯು ಹಿಂದೂ ಹಾಗೂ ಗ್ರೀಕ್ನ ಪ್ರಮುಖ ದೇವರುಗಳ ತಲೆಯ ಭಾಗಗಳಿಂದಲೇ ಹುಟ್ಟಿದವರಾಗಿದ್ದಾರೆ. ಅಥೇನಾ ದೇವಿಯನ್ನ ಆಯುಧಗಳನ್ನ ಹಿಡಿದು ನಿಂತಿರುವ ಭಂಗಿಯಲ್ಲಿ ತೋರಿಸಿದ್ರೆ, ಸರಸ್ವತಿ ದೇವಿಯನ್ನ ತಾವರೆಯಲ್ಲಿ ಕುಳಿತು ವೀಣಾ ನುಡಿಸುವಂತೆ ಚಿತ್ರಿಸಲಾಗಿದೆ.
ನಂಬರ್ 8, ಅಕ್ಲಿಶ್ ಮತ್ತು ಮಹಾಭಾರತದ ಪ್ರಖ್ಯಾತ ಪಾತ್ರಧಾರಿಗಳು. ಮೊದಲಿಗೆ ಭೀಷ್ಮನ ಬಗ್ಗೆ ಮಾತನಾಡೋದಾದರೆ, ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿರುವ ಭೀಷ್ಮನ ಪಾತ್ರ ಎಷ್ಟು ಪ್ರಮುಖವಾಗಿದೆಯೋ ಹಾಗೆ ಟ್ರೋಜನ್ ವಾರ್ನಲ್ಲಿ ಅಕ್ಲಿಶ್ನ ಪಾತ್ರ ಕೂಡ ಅಷ್ಟೇ ಮುಖ್ಯವಾದದ್ದು. ಅದಲ್ಲದೆ ಇವರಿಬ್ಬರ ಮಾತೆಯರು ನದಿ ದೇವತೆಯಾಗಿದ್ದವರು ಮತ್ತವರ ಪಿತೃಗಳು ರಾಜಕುಲದವರು. ಅಕ್ಲಿಶ್ನ ತಾಯಿ ಟೀತೀಸ್, ತಂದೆ ರಾಜ ಪಿಲಿಯಸ್. ಭೀಷ್ಮನ ತಂದೆ ಶಂತನು ಮಹಾರಾಜನಾದರೆ ತಾಯಿ ಗಂಗಾಮಾತೆ. ಭೀಷ್ಮ ಇಚ್ಛಾಮರಣಿಯಾಗಿದ್ದ. ಅದೇ ರೀತಿಯಲ್ಲಿ ಅಕ್ಲಿಶ್ ಕೂಡ ತನ್ನ ಇಚ್ಛಾನುಸಾರವೇ ಮರಣ ಹೊಂದಿದವರು. ಎರಡನೇದಾಗಿ ಅಕ್ಲಿಶ್ರನ್ನ ಕರ್ಣನೊಂದಿಗೆ ಸಹ ಹೋಲಿಸಲಾಗಿದೆ. ಯಾಕಂದ್ರೆ ಇಬ್ಬರ ಹತ್ತಿರವೂ ಕವಚ ಕುಂಡಲವಿತ್ತು, ಅದನ್ನ ಭೇದಿಸಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಇದರ ಅನುಯಾಯಿಗಳನ್ನ ಡೆಮಿಗಾಡ್ಸ್ ಅಂದ್ರೆ ಭಗವಂತನ ಪ್ರತಿರೂಪ ಅಂತಲೂ ಕರೆಯುತ್ತಾರೆ. ಎರಡು ಕಡೆಯ ಪುರಾಣ ಕಥೆಗಳನ್ನ ತೆಗೆದುಕೊಂಡ್ರೆ ಇವರಿಬ್ಬರ ಮರಣದ ನಂತರವೇ ಟ್ರೋಜನ್ ವಾರ್ ಮತ್ತು ಕುರುಕ್ಷೇತ್ರ ಎರಡೂ ಯುದ್ಧಗಳು ಕೊನೆಗೊಳ್ಳುತ್ತವೆ. ಮೂರನೇದಾಗಿ ಅಕ್ಲಿಶ್ ಮತ್ತು ಅರ್ಜುನ. ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಅಭಿಮನ್ಯು ಸಾವನ್ನಪ್ಪಿದಾಗ ಜಯದ್ರಥ ಪಾಂಡವರನ್ನ ಅಭಿಮನ್ಯುವಿನ ಬಳಿ ಹೋಗದಂತೆ ತಡೆದಿದ್ದ. ಜಯದ್ರಥ ಹಾಗೆ ಮಾಡದಿದ್ದಲ್ಲಿ ಅಭಿಮನ್ಯು ಬದುಕುಳಿಯುತ್ತಿದ್ದ ಎನ್ನಲಾಗಿದೆ. ಆದರೆ ಜಯದ್ರಥ ಹೀಗೆ ಮಾಡಿದ ಕಾರಣಕ್ಕೆ ಅಭಿಮನ್ಯುವಿನ ಸಾವಿಗೆ ಅವನೇ ಕಾರಣನಾಗಿದ್ದ. ಇದೇ ಸೇಡಿಗೆ ಅರ್ಜುನ ಪ್ರತಿಜ್ಞೆ ಮಾಡಿದ್ದ. ತಾನು ಮರುದಿನವೇ ಜಯದ್ರಥನನ್ನ ವಧೆ ಮಾಡದೇ ಇದ್ದಲ್ಲಿ ತನ್ನನ್ನು ತಾನು ಸುಟ್ಟುಕೊಂಡು ಸಾಯುತ್ತೇನೆಂದು ಅರ್ಜುನ ಪ್ರತಿಜ್ಞೆ ಮಾಡಿದ್ದ. ಮರುದಿನ ಮಹಾಭಾರತ ಯುದ್ಧ ಶುರುವಾಗುತ್ತೆ. ಸಂಜೆವರೆಗೂ ಅರ್ಜುನ ಜಯದ್ರಥನನ್ನ ಸಾಯಿಸಲು ಸಾಧ್ಯವಾಗುವುದಿಲ್ಲ. ಇನ್ನು ಕೆಲ ಗಂಟೆಗಳಲ್ಲಿ ಸೂರ್ಯಾಸ್ತ ಆಗೋದ್ರಲ್ಲಿತ್ತು. ಆದರೆ ಅಂದು ಅರ್ಜುನ ಜಯದ್ರಥನನ್ನ ಸಾಯಿಸದಿದ್ದಲ್ಲಿ ಅರ್ಜುನ ತನ್ನನ್ನು ತಾನೇ ಅಗ್ನಿಗಾಹುತಿ ಮಾಡಿಕೊಳ್ಳುತ್ತಾನೆ ಎಂದು ಕೃಷ್ಣ ಒಂದು ಉಪಾಯ ಮಾಡ್ತಾನೆ. ತನ್ನ ಸುದರ್ಶನ ಚಕ್ರದ ಸಹಾಯದಿಂದ ಸೂರ್ಯಾಸ್ತವಾದಂತೆ ವಾತಾವರಣವನ್ನ ಸೃಷ್ಟಿಸ್ತಾನೆ. ಆಗ ಜಯದ್ರಥ ಸೂರ್ಯಾಸ್ತವಾಯಿತೆಂದು ತಿಳಿದು ಅರ್ಜುನನ ಎದುರು ಬಂದು ನಿಲ್ಲುತ್ತಾನೆ. ಆ ಕ್ಷಣವೇ ಕೃಷ್ಣ ಅರ್ಜುನನಿಗೆ ಜಯದ್ರಥನನ್ನ ಕೊಲ್ಲುವಂತೆ ಸಂದೇಶ ನೀಡ್ತಾನೆ. ಅರ್ಜುನ ಜಯದ್ರಥನನ್ನ ಕೊಲ್ಲುತ್ತಾನೆ. ಮತ್ತೆ ಅಲ್ಲಿ ಸೂರ್ಯನ ಬೆಳಕು ಮೂಡುತ್ತದೆ. ಅರ್ಜುನನ ಪ್ರತಿಜ್ಞೆ ಪೂರ್ಣವಾಗುತ್ತದೆ. ಇದೇ ರೀತಿ ಅಕ್ಲೇಶ್ ಇವನ ಗೆಳೆಯನಾದ ಪರ್ಟ್ಲೇಸ್ನ ಮರಣಕ್ಕೆ ಕಾರಣನಾದ ಎಕ್ಸೆಲ್ನನ್ನ ವಧಿಸುವುದಾಗಿ ಪ್ರತಿಜ್ಞೆ ಮಾಡಿರುತ್ತಾನೆ. ಅಂತೆಯೇ ಎಕ್ಸೆಲ್ನ ವಧೆಯಾಗುತ್ತೆ. ನಾಲ್ಕನೇದಾಗಿ ಅಕ್ಲಿಶ್ ಮತ್ತು ಶ್ರೀಕೃಷ್ಣ. ಅಕ್ಲಿಶ್ನ ಮೃತ್ಯು ಹೇಗೆ ಒಂದು ಬಾಣ ಅವನ ಕಾಲಿನ ಹಿಮ್ಮಡಿಯನ್ನ ಸೀಳಿ ಸಂಭವಿಸುತ್ತದೆಯೋ ಹಾಗೆಯೇ ಶ್ರೀಕೃಷ್ಣನು ಮೃತನಾದನೆಂದು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಾದ ಅಂಶಗಳಿದೆ. ಹೀಗೆ ಅಕ್ಲಿಶ್ರನ್ನ ಮಹಾಭಾರತದ ಅನೇಕ ಪ್ರಮುಖ ಪಾತ್ರಗಳೊಂದಿಗೆ ಹೋಲಿಸಲಾಗಿದೆ. ನಾವು ಹಿಂದೂ ಧರ್ಮದ ಬಗ್ಗೆ ತಿಳಿಯೋದಾದರೆ ಗ್ರೀಕ್ ಹಾಗೂ ರೋಮನ್ ಧರ್ಮಗಳಿಗಿಂತ ಹಿಂದಿನದ್ದು ನಮ್ಮ ಹಿಂದೂ ಪುರಾಣ. ಅವುಗಳಲ್ಲಿ ಉಲ್ಲೇಖಿಸಲಾದ ಕಥೆಗಳಿಂದ ಗ್ರೀಕ್ ಮತ್ತು ರೋಮನ್ ಧರ್ಮ ಕಥಾಹಂದರವು ಪ್ರಭಾವಭರಿತವಾಗಿದೆ ಎಂದರೆ ತಪ್ಪಾಗಲಾರದು. ಇದಿಷ್ಟು ಗ್ರೀಕ್ ಮತ್ತು ಹಿಂದೂ ದೇವರುಗಳಿಗಿರುವ ಹೋಲಿಕೆಗಳು. ಇದರ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.